ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಇತಿಹಾಸದಲ್ಲಿ ಬ್ಲಾಕ್ 4ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಯ ಸಂಪೂರ್ಣ ವಿವರಣೆಯನ್ನು ತಿಳ್ಕೊಳ್ಳುವ. ಈಗಾಗಲೇ ನಾವು ಘಟಕ 24ರಲ್ಲಿ ಬರುವಂತಹ ಭಕ್ತಿ ಚಳುವಳಿಯ ಬಗ್ಗೆ ತಿಳ್ಕೊಂಡಿದ್ದೇವೆ. ಭಕ್ತಿ ಚಳುವಳಿ, ಭಕ್ತಿ ಪಂಥ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿರುವಂತೆ ಭಕ್ತಿ ಪಂಥದ ಬಗ್ಗೆ ಪ್ರಶ್ನೆಗಳು ಬಂದಿದೆ. ಭಕ್ತಿ ಪಂಥ ಅಂತ ಕೊಟ್ಟಾಗ 5 ಅಂಕಕ್ಕೂ ಕೂಡ ಅವರು ಪ್ರಶ್ನೆಯನ್ನು ಕೊಡ್ಬೋದು, 10 ಅಂಕಕ್ಕೂ ಕೂಡ ಕೇಳ್ತಾರೆ, ಕೆಲವೊಮ್ಮೆ 15 ಅಂಕಕ್ಕೂ ಕೂಡ ಭಕ್ತಿ ಪಂಥದ ಬಗ್ಗೆ ಕೇಳ್ತಾರೆ. ಆವಾಗ ನಾವು ಅದರ ತತ್ವ, ಅದರ ಪರಿಣಾಮ ಎಲ್ಲವನ್ನೂ ಕೂಡ ಬರೀಬೇಕಾಗ್ತದೆ. 5 ಅಂಕದ ಪ್ರಶ್ನೆಗಳು ಕೂಡ ಬರ್ತದೆ, 10 ಅಂಕ ಹಾಗೆ 15 ಅಂಕ. ಇವತ್ತು ನಾವು ಸಂಪೂರ್ಣವಾಗಿ ಸೂಫಿ ಪಂಥದ ಬಗ್ಗೆ ಕಲಿಯುವ. ಯಾಕೆ ಈ ಸೂಫಿ ಸಂತದ ಬಗ್ಗೆ ತತ್ವದ ಬಗ್ಗೆ ಕಲಿಬೇಕು ಅಂತಾದರೆ ಅದು ಕೂಡ 5 ಅಂಕಕ್ಕೆ 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇಲ್ಲಿ ಪ್ರಮುಖ ಸೂಫಿ ಸಂತರು ಖ್ವಾಜಾ ಮುಹಿನುದ್ದೀನ್ ಚಸ್ತಿ, ಆಮೇಲೆ ನಿಜಾಮುದ್ದೀನ್ ಜೌಲಿಯಾ, ಇವರಿಬ್ಬರೂ ಕೂಡ ಪ್ರಮುಖ ಸೂಫಿ ಸಂತರು. ಇವರ ಬಗ್ಗೆ 5 ಅಂಕಕ್ಕೆ ಅಥವಾ 10 ಅಂಕಕ್ಕೆ ಪ್ರಶ್ನೆಗಳು ಬಂದಿದೆ ಸ್ನೇಹಿತರೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ನಿಜಾಮುದ್ದೀನ್ ಜೌಲಿಯಾ ಅಥವಾ ಖ್ವಾಜಾ ಮಮುದ್ದೀನ್ ಚಸ್ತಿಯ ಬಗ್ಗೆ ತಿಳಿಸಿ ಅಂತ ಕೇಳ್ತಾರೆ, ಅಥವಾ ಸೂಫಿ ಸಂತರಗಳ ಬಗ್ಗೆ ತಿಳಿಸಿ ಅಂತ ಕೇಳಿದಾಗ ನಾವು ಪ್ರಮುಖ ಸೂಫಿ ಸಂತರುಗಳಲ್ಲಿ ಖ್ವಾಜಾ ಮುಹಿನುದ್ದೀನ್ ಚಸ್ತಿ ಮತ್ತು ನಿಜಾಮುದ್ದೀನ್ ಚೌಲಿಯ ಬಗ್ಗೆ ತಿಳಿಸಬೇಕು. ಅದನ್ನು ನಾವು ಇವತ್ತು ನೋಡ್ತಾ ಹೋಗುವ. ಮೊದಲಿಗೆ ಸೂಫಿ ಪಂಥದ ಬಗ್ಗೆ ತಿಳ್ಕೊಳ್ಳುವ. ಹಿಂದೂ ಸಮಾಜದ ಪ್ರಭಾವ ಇಸ್ಲಾಂ ಧರ್ಮದ ಮೇಲೆ ಉಂಟಾಗಿ ಅದರಲ್ಲಿ ಶುದ್ಧೀಕರಣ ಚಳುವಳಿ ಆರಂಭವಾಯಿತು. ಈ ರೀತಿಯ ಚಳುವಳಿಯೇ ಸೂಫಿ ಚಳುವಳಿ. ಸೂಫಿಸಂ ಎಂಬ ಅರೇಬಿಯಾ ಪದ ಕೂಡ ಇದು. ಸೂಪ್ ಮತ್ತು ಸಾಫ್, ಸೂಪ್ ಮತ್ತು ಸಾಫ್ ಎನ್ನುವಂತಹ ಎರಡು ಪದಗಳಿಂದ ಇದು ಬಂದಿರುವಂಥದ್ದು. ಸೂಪ್ ಎಂದರೆ ಉಣ್ಣೆ ಬಟ್ಟೆಯ ಉದ್ದವಾದಂತಹ ಒಂದು ನಿಲುವಂಗಿ ಧರಿಸಿದ ಮುಸ್ಲಿಂ ಸಂತ ಎಂದರ್ಥ. ಸಾಫ್ ಎಂದರೆ ಪರಿಶುದ್ಧ ನಡೆಯುಳ್ಳವನು ಎಂದರ್ಥ. ಸೂಫಿ ಪಂಥ ಮೊದಲು ಅರೇಬಿಯಾದಲ್ಲಿ ಉಗಮವಾಯಿತು, ನಂತರ ಪರ್ಷಿಯಾ, ಇರಾಕ್ ಮೂಲಕ ಭಾರತಕ್ಕೆ ಕೂಡ ಹರಡಿತು. ಸೂಫಿ ಸಂತರು ಮೂಲಭೂತವಾದಕ್ಕೆ ವಿರುದ್ಧವಾದ ಆಲೋಚನೆಯನ್ನು ಹೊಂದಿದ್ರು. ಸೂಫಿ ಸಂತರು ಏನು ಮಾಡಿದರು? ಮೂಲಭೂತವಾದಕ್ಕೆ ವಿರುದ್ಧವಾದ ಆಲೋಚನೆಯನ್ನು ಹೊಂದಿದ್ದು ಉದಾರವಾದ ಸಮಾನತೆಯ ತತ್ವದಲ್ಲಿ ನಂಬಿಕೆ ಉಳ್ಳವರು ಕೂಡ ಆಗಿದ್ದರು. ಅವರು 12ನೆಯ ಶತಮಾನದ ವೇಳೆಗೆ ಸೂಫಿ ಸಂತರು ಭಾರತಕ್ಕೆ ಬರಲಾರಂಭಿಸಿದರು. 14ನೇ ಶತಮಾನವು ಸೂಫಿ ಪಂಥದ ವಿಚಾರದಲ್ಲಿ ಮಹತ್ವದ ಕಾಲವಾಯಿತು. ಇನ್ನು ಸೂಫಿ ಪಂಥದಲ್ಲಿ ಅನೇಕ ತತ್ವಗಳನ್ನು ಕೂಡ ಕಾಣ್ಬೋದು. ನೀವು ಭಕ್ತಿ ಪಂಥದ ತತ್ವಗಳ ರೀತಿಯಲ್ಲಿಯೇ ಸೂಫಿ ತತ್ವಗಳನ್ನು ಕೂಡ ನೀವು ನೋಡ್ಬೋದು. ಏಕೀಶ್ವರವಾದ, ಕಾಯಕ್ಕೆ ಮಹತ್ವ, ಅಂದರೆ ಕಾಯಕ ಕೆಲಸಕ್ಕೆ ಮಹತ್ವ, ಎಲ್ಲರೂ ಸಮಾನರೆಂದು ಜಾತಿ ಪದ್ಧತಿಯನ್ನು ಖಂಡಿಸಿತ್ತು. ಹಿಂದೂ ಮುಸ್ಲಿಂ ಭ್ರಾತೃತ್ವ, ಮುಕ್ತಿಗೆ ಭಕ್ತಿಯೇ ಪ್ರಧಾನ, ಎಲ್ಲ ಧರ್ಮಗಳೂ ಒಳ್ಳೆಯವು, ಮೂಲ ಉದ್ದೇಶ ಸತ್ವ ಅರಿಯಬೇಕು. ಮೂರ್ತಿ ಪೂಜೆಯನ್ನು ಖಂಡಿಸಿದ್ರು. ದೇವರನ್ನು ಸ್ಮರಿಸಲು ಸಂಗೀತವನ್ನು ಸಾಧನವನ್ನಾಗಿ ಮಾಡಿಕೊಂಡರು. ಸರಳವಾದ ಜೀವನಕ್ಕೆ ಮಹತ್ವವನ್ನು ನೀಡಿದರು. ಪ್ರಮುಖ ಸೂಫಿ ಸಂತರುಗಳು. ಅಬುಲ್ ಫಜಲ್ನ ಪ್ರಕಾರ ಸೂಫಿಗಳಲ್ಲಿ 14 ಪಂಥಗಳಿದ್ದವು. ಅವುಗಳಲ್ಲಿ ಚಿಸ್ತಿ ಮತ್ತು ಸುಹಾರ್ವರ್ದಿ ಪಂಗಡಗಳು ಮಧ್ಯಕಾಲೀನ ಭಾರತದಲ್ಲಿ ಪ್ರಮುಖವಾಗಿ ಕಂಡುಬಂದಿರುವಂಥದ್ದು. ಈ ಪಂಗಡ ಸಂತರಲ್ಲಿ ಪ್ರಮುಖವಾದವರು ಖ್ವಾಜಾ ಮುಹಿನುದ್ದೀನ್ ಚಸ್ತಿ ಮತ್ತು ಶೇಖ್ ನಿಜಾಮುದ್ದೀನ್ ಜೌಲಿಯಾ. ಈ ಇಬ್ಬರು ಸೂಫಿ ಸಂತರುಗಳು. ಮೊದಲನೆಯವರು ಖ್ವಾಜಾ ಮುಹಿನುದ್ದೀನ್ ಚಸ್ತಿ. ಚಸ್ತಿ ಪಂಗಡವನ್ನು ಖ್ವಾಜಾ ಅಬ್ದುಲ್ ಚಿಸ್ತಿ ಹೀರತ್ನಲ್ಲಿ ಮೊದಲು ಸ್ಥಾಪಿಸಿದರು. ಅವರೇನು ಮಾಡಿದರು? ಹೀರತ್ನಲ್ಲಿ ಸೂಫಿ ಸಂತವನ್ನು ಸ್ಥಾಪಿಸಿದರು, ಪಂಥವನ್ನು. ನಂತರ ಏನು ಮಾಡಿದರು? ಭಾರತದಲ್ಲಿ ಖ್ವಾಜಾ ಮಹಿನುದ್ದೀನ್ ಚಿಸ್ತಿ ಪ್ರಾರಂಭಿಸಿದರು. ಇವರು ಭಾರತದ ಸೂಫಿ ಸಂತದ ಇತಿಹಾಸದಲ್ಲೇ ಪ್ರಮುಖರಾಗಿದ್ದು, ಗುಲಾಮಿ ಸಂತತಿಯ ಐಬಕ್ ಮತ್ತು ಇಲ್ತಮಶ್ರ ಸಮಕಾಲೀನವರು ಕೂಡ ಅವರಾಗಿದ್ದರು, ಆ ಸಮಯದಲ್ಲಿದ್ದಂಥವರು ಅಂತ ಹೇಳುವಂಥದ್ದು. ಚಿಸ್ತಿ ಪೂರ್ವ ಪರ್ಷಿಯಾದ ಸಚಿಸ್ತಾನ್ ಎಂಬ ಗ್ರಾಮದಲ್ಲಿ ಜನಿಸಿದರು. ಪರ್ಷಿಯಾದಲ್ಲಿ ಶಿಕ್ಷಣವನ್ನು ಪಡೆದು 1161ರಲ್ಲಿ ಲಹೋರಿನ ಮುಖಾಂತರ ಅಜ್ಮೀರಿಗೆ ಬಂದು ನೆಲೆಸಿದರು. ಅವರು ಆತ್ಮ ಮತ್ತು ಪರಮಾತ್ಮ ಎರಡೂ ಒಂದೇ ಎಂದು ಸಾರಿದರು. ಹಿಂದೂ ಮುಸ್ಲಿಂ ಭ್ರಾತೃತ್ವ ಪ್ರತಿಪಾದಿಸಿ ಮಾನವರೆಲ್ಲರೂ ಸರಿಸಮಾನರು ಎಂದು ಹೇಳಿ ಸಂಕುಚಿತ ಭಾವನೆಯನ್ನು ತೊರೆದು ಸೋದರರಂತೆ ಬಾಳಿ ಎಂದು ಅನುಯಾಯಿಗಳಿಗೆ ಕರೆಯನ್ನು ಕೂಡ ನೀಡಿದರು. ಉತ್ತಮ ಸಂಗೀತ ಜೀವಾತ್ಮರನ್ನು ಭಗವಂತನ ಸಮೀಪಕ್ಕೆ ಕೊಂಡೊಯ್ಯುತ್ತದೆ ಎಂದು ಚಿಸ್ತಿ ಭಾವಿಸಿದ್ದರು. ಇವರು ದೀನದಲಿತರು ಮತ್ತು ಅಸಹಾಯಕರ ಸೇವೆಯಲ್ಲಿಯೇ ತಮ್ಮ ಬದುಕನ್ನು ಕಳೆದರು. ಜನಸೇವೆಯೇ ದೈವಭಕ್ತಿ ಪ್ರತೀಕ ಎಂದು ಭಾವಿಸಿ ಅಪಾರ ಹಿಂದೂ ಮುಸ್ಲಿಂ ಬಾಂಧವರ ಗೌರವಾದರಗಳಿಗೆ ಪಾತ್ರರಾದರು. 1236ರಲ್ಲಿ ಅಜ್ಮೀರದಲ್ಲಿ ಅವರು ನಿಧನವನ್ನು ಹೊಂದಿದರು. ಇವರ ದರ್ಗಾ ಅಜ್ಮೀರ್ನಲ್ಲಿದ್ದು ಇಂದಿಗೂ ಪವಿತ್ರ ಯಾತ್ರಾ ಸ್ಥಳವಾಗಿರುವಂಥದ್ದನ್ನು ಕಾಣ್ಬೋದು. ಇನ್ನು ಬರುವ ಪ್ರಮುಖ ಸೂಫಿ ಸಂತರು ನಿಜಾಮುದ್ದೀನ್ ಜೌಲಿಯಾ.
ನಿಜಾಮುದ್ದೀನ್ ಜೌಲಿಯ ಚಿಸ್ತಿ ಪರಂಪರೆಯಲ್ಲಿ ಸಂತರಲ್ಲಿ ಮತ್ತೊಬ್ಬ ಅನುಭವಿ ಸಂತ ನಿಜಾಮುದ್ದೀನ್ ಜೌಲಿಯ. ಇವರು ಬಾಬಾ ಫರೀದ್ ಅವರ ಶಿಷ್ಯರಾಗಿದ್ದರು. 1923ರಲ್ಲಿ ತಂದೆ ಸೈಯದ್ ಅಹಮದ್, ತಾಯಿ ಜುಲೈಕಾ ಮಗನಾಗಿ ಬದೌನಿಯಲ್ಲಿ ಜನಿಸಿದವರು. ಬದೌನಿಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದು 16ನೇ ವಯಸ್ಸಿನಲ್ಲಿ ದೆಹಲಿಗೆ ಹೋಗಿ ಮೌಲಾನಾ ಕಮಾಲುದ್ದೀನ್ ಎಂಬ ಗಣ್ಯ ಸಂತರ ಬಳಿ 4 ವರ್ಷಗಳ ಕಾಲ ಶಿಕ್ಷಣವನ್ನು ಕೂಡ ಪಡೆದರು. ನಂತರ 16ನೇ ವಯಸ್ಸಿನಲ್ಲಿ ದೆಹಲಿಗೆ ಹೋಗಿ ಅಲ್ಲಿ ಶಿಕ್ಷಣವನ್ನು ಪಡೆದು ಗುರುವಿನ ಪ್ರಭಾವದಿಂದ ದೈವಭಕ್ತಿ ಮತ್ತು ವೈರಾಗ್ಯವನ್ನು ಮೈಗೂಡಿಸಿಕೊಂಡರು. ಜನಸೇವೆಯ ಮೂಲಕವೇ ಪರಮಾತ್ಮನನ್ನು ಕಾಣುವ ಪ್ರಯತ್ನವನ್ನು ಕೂಡ ನಡೆಸಿದರು. ಯಾರು? ನಿಜಾಮುದ್ದೀನ್ ಜೌಲಿಯ. ಸರಳ ಜೀವಿಯಾಗಿದ್ದ ಇವರು ಹೆಚ್ಚಿನ ಸಮಯವನ್ನು ಧ್ಯಾನಕ್ಕಾಗಿ ಮುಡಿಪಾಗಿಟ್ಟರು. ಭಕ್ತರಿಗೆ ಕರುಣೆ, ಸದ್ಗುಣ ಮತ್ತು ಮನಃಶಾಂತಿಯ ಬಗ್ಗೆ ಸಂದೇಶವನ್ನು ಕೂಡ ನೀಡಿದರು. ಸಾಂಸ್ಕೃತಿಕ, ಸಾಮಾಜಿಕ ಕಾರ್ಯಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿ ಜನರ ಪ್ರೀತಿ, ವಿಶ್ವಾಸವನ್ನು ಕೂಡ ಗಳಿಸಿದರು ನಿಜಾಮುದ್ದೀನ್ ಜೌಲಿಯ. ಮೆಹಬೂಬ್ ಇ ಇಲಾಹಿ, ಭಗವಂತನಿಗೆ ಪ್ರಿಯನಾದವನು, ಅವರ ಜನಪ್ರಿಯ ಬಿರುದು. ಅವರಿಗೆ, ನಿಜಾಮುದ್ದೀನ್ ಜೌಲಿಯ ಅವರಿಗೆ ಸಿಕ್ಕಿರುವಂಥ ಬಿರುದು ಯಾವುದು? ಮೆಹಬೂಬ್ ಇ ಇಲಾಹಿ ಎನ್ನುವಂತಹ ಜನಪ್ರಿಯ ಬಿರುದು. ಪರ್ಷಿಯಾದ ಪ್ರಸಿದ್ಧ ಕವಿ ಅಮೀರ್ ಖುಸ್ರು ಜೌಲಿಯ ಪ್ರಭಾವಕ್ಕೊಳಗಾಗಿ ಶಿಷ್ಯರಾಗಿದ್ದರು. ಸಂಪ್ರದಾಯ, ಮೂಢನಂಬಿಕೆ, ಜಾತೀಯತೆ, ಬಹುದೇವತಾರಾಧನೆ ವಿರೋಧಿಸಿದ ಇವರು ವಿಶ್ವ ಭ್ರಾತೃತ್ವದ ತಳಹದಿಯ ಮೇಲೆ ಸಮಾಜ ನಿರ್ಮಿಸಲು ಪ್ರಯತ್ನಿಸಿದರು. ಹಿಂದೂ ಮುಸ್ಲಿಂ ಐಕ್ಯತೆಗಾಗಿ ದುಡಿದರು. 1325ರಲ್ಲಿ ಜೌಲಿ ಅವರು ಮರಣವನ್ನು ಕೂಡ ಹೊಂದಿದರು. ಸುಲ್ತಾನ್ ಮಹಮ್ಮದ್ ಬಿನ್ ತುಗ್ಲಕ್ ಅವರಿಗಾಗಿ ಸ್ಮಾರಕವನ್ನು ಕೂಡ ನಿರ್ಮಿಸಿದರು. ಇಂದು ಅವರ ಜನ್ಮದಿನದಂದು ಪ್ರತಿ ವರ್ಷ ನಡೆಯುವ ಜಾತ್ರೆಯಲ್ಲಿ ಅಪಾರ ಸಂಖ್ಯೆಯ ಹಿಂದೂ ಮುಸಲ್ಮಾನರು ಪಾಲ್ಗೊಳ್ಳುತ್ತಾರೆ. ಇನ್ನು ಸೂಫಿ ಪಂಥದ ಪರಿಣಾಮಗಳೇನಾಯಿತು? ಸೂಫಿ ಪಂಥದ ಪರಿಣಾಮಗಳನ್ನು ನೋಡಿದರೆ ಹಿಂದೂ ಮುಸ್ಲಿಮರಲ್ಲಿ ಐಕ್ಯತೆಯನ್ನು ಉಂಟು ಮಾಡಿತು. ಅದು ಇಬ್ಬರಲ್ಲಿ ಕೂಡ ಸ್ನೇಹ ಉಂಟು ಮಾಡಿ ಐಕ್ಯತೆಯನ್ನು ಕೂಡ ಉಂಟು ಮಾಡಿತು. ಸೂಫಿ ಪಂಥವು ಭಕ್ತಿ ಪಂಥದ ಜನಪ್ರಿಯತೆಗೆ ಕಾರಣವಾಯಿತು. ಸೂಫಿ ಪಂಥವು ಮುಸಲ್ಮಾನರಲ್ಲಿ ಅನ್ಯಮತ ಸಹಿಷ್ಣುತೆಯ ಭಾವನೆಯನ್ನು ಕೂಡ ಬೆಳೆಸಿತು. ಸೂಫಿ ತತ್ವಗಳು ಮಧ್ಯಕಾಲೀನ ಭಾರತದ ಮುಸ್ಲಿಂ ದೊರೆಗಳ ಆಡಳಿತದ ಮೇಲೆ ಪ್ರಭಾವವನ್ನು ಕೂಡ ಬೀರಿತು. ಹಿಂದೂ ಧರ್ಮದ ಶುದ್ಧೀಕರಣಕ್ಕೆ ಕಾರಣವಾಯಿತು. ಇವಿಷ್ಟು ಸೂಫಿ ಪಂಥದ ಪರಿಣಾಮಗಳಲ್ಲಿ ಬರುವಂಥದ್ದು. ಇಲ್ಲಿ ಅವರು ಕೊಟ್ಟಿರುವಂತಹ ಸಾರಾಂಶದ ಪ್ರಕಾರ ಇಸ್ಲಾಂ ಪ್ರಭಾವ ಭಾರತೀಯ ಸಮಾಜ ಮತ್ತು ಸಂಸ್ಕೃತಿಯ ನಾನಾ ರಂಗಗಳಲ್ಲಿ ಗಮನಾರ್ಹ ಬದಲಾವಣೆ ಕಾರಣವಾಯಿತು. ಜಡವಾಗಿದ್ದ ಹಿಂದೂ ಸಮಾಜದಲ್ಲಿ ಸಂಚಲನೆ ಉಂಟಾಯಿತು. ಭಕ್ತಿಪಂಥ ಹಿಂದೂ ಧರ್ಮದ ಆಡಂಬರದ ತತ್ವಗಳಿಗೆ, ಅನಿಷ್ಟ ಪದ್ಧತಿಗಳಿಗೆ ಕಡಿವಾಣ ಕೂಡ.
ಭಕ್ತಿ ಪಂಥ ಉದಯವಾಗಿ ಮತಾಂತರಗೊಳ್ಳುತ್ತಿದ್ದ ಹಿಂದೂಗಳಿಗೆ ಕಡಿವಾಣ ಹಾಕಿ ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯನ್ನು ಉಳಿಸಿತು. ಭಕ್ತಿ ಪಂಥ ಹಿಂದೂ ಮುಸಲ್ಮಾನರ ಮಧ್ಯೆ ಇದ್ದ ಭಿನ್ನಾಭಿಪ್ರಾಯಗಳನ್ನು ಸರಿಪಡಿಸಿ ಸಾಮರಸ್ಯ ಬೆಳೆಸುವಲ್ಲಿ ಸಹಕಾರವನ್ನು ನೀಡಿತು. ಭಕ್ತಿ ಪಂಥ ಪ್ರಾದೇಶಿಕ ಭಾಷೆಗಳ ಅಭಿವೃದ್ಧಿಗೆ ಮಹತ್ವವನ್ನು ನೀಡಿತು. ಭಕ್ತಿ ಪಂಥದ ಸುಧಾರಕರು ಧರ್ಮ ಮತ್ತು ಸಮಾಜದ ಮೇಲೆ ಹೊಸ ಬೆಳಕು ತಂದರು. ಸೂಫಿ ಪಂಥ ಇಸ್ಲಾಂ ಧರ್ಮದ ಆಡಂಬರ, ಅನಿಷ್ಟಾಕಾರಕ ಸಂಪ್ರದಾಯಗಳಿಗೆ ಕಡಿವಾಣವನ್ನು ಕೂಡ ಹಾಕಿತು. ಸೂಫಿ ಸಂತರು ಹಿಂದೂ ಮುಸ್ಲಿಂ ಸಾಮರಸ್ಯಕ್ಕೆ ಕರೆಯನ್ನು ನೀಡ್ತಾರೆ. ಇವಿಷ್ಟು ಅವರು ಕೊಟ್ಟಿರುವಂಥ ಸಾರಾಂಶಗಳಲ್ಲಿ ಕೂಡ ಬರ್ತದೆ. ಈ ಸೂಫಿ ಸಂತರ ತತ್ವಗಳನ್ನು ಕೂಡ ತಿಳ್ಕೊಳ್ಳಿ. ಹಾಗೆಯೇ ಪ್ರಮುಖ ಸೂಫಿ ಸಂತರು ಖ್ವಾಜಾ ಮೊಯಿನುದ್ದೀನ್ ಚಸ್ತಿ ಮತ್ತು ನಿಜಾಮುದ್ದೀನ್ ಚೌಲಿಯವರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಅದನ್ನು ಅವರು 5 ಅಂಕಕ್ಕೆ ಅಥವಾ 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಅದರಲ್ಲಿ ತುಂಬಾ ಸುಲಭವಿದೆ. ನೀವೇನು ಮಾಡಿ, ಸೂಫಿ ತತ್ವಗಳನ್ನೆಲ್ಲ ಅದರಲ್ಲಿ ಸೇರಿಸಿಕೊಂಡು ಅವರ ಬಗ್ಗೆ ಬರಿತಾ ಹೋಗಿ. ಅದೇ ರೀತಿ ನಿಜಾಮುದ್ದೀನ್ ಚೌಲಿ ಅವರು ಭಕ್ತರಿಗೆ ಕರುಣೆ, ಸದ್ಗುಣ, ಮನಃಶಾಂತಿಯ ಬಗ್ಗೆ ಸಂದೇಶವನ್ನು ನೀಡ್ತಾರೆ. ಅಷ್ಟೇ ಅಲ್ಲದೆ ಸಂಪ್ರದಾಯ, ಮೂಢನಂಬಿಕೆ, ಜಾತೀಯತೆ, ಬಹುದೇವತರ ಆರಾಧನೆಯನ್ನು ಮಾಡುವುದು, ಇದನ್ನೆಲ್ಲವನ್ನು ಕೂಡ ವಿರೋಧವನ್ನು ಮಾಡುವಂಥವರು ನಿಜಾಮುದ್ದೀನ್ ಜೌಲಿ ಅವರು. ಸಂಪ್ರದಾಯವನ್ನು ವಿರೋಧ ಮಾಡ್ತಾರೆ, ಮೂಢನಂಬಿಕೆಗಳನ್ನು ವಿರೋಧ ಮಾಡ್ತಾರೆ, ಜಾತೀಯತೆಯನ್ನು, ಬಹುದೇವತಾ ಆರಾಧನೆಯನ್ನು ವಿರೋಧ ಮಾಡ್ತಾರೆ. ಅದನ್ನೇ ನಾವು ಸೂಫಿ ತತ್ವಗಳನ್ನು ತಿಳ್ಕೊಂಡ್ರೆ ಅದನ್ನೆಲ್ಲ ಕೂಡ ನಾವು ಅದರಲ್ಲಿ ಹಾಕ್ಲಿಕ್ಕಾಗ್ತದೆ. ಯಾಕಂದರೆ ಇದನ್ನೆಲ್ಲವನ್ನು ಕೂಡ ಈ ಸೂಫಿ ಸಂತರುಗಳು ಪಾಲಿಸ್ತಾ ಇದ್ರು. ಅವರು ಏಕೀಶ್ವರವಾದದ ಬಗ್ಗೆ ಮಾತನಾಡ್ತಾರೆ, ಕಾಯಕಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ, ಮೂರ್ತಿ ಪೂಜೆಯನ್ನು ಖಂಡನೆ ಮಾಡ್ತಾರೆ, ಹಾಗೆ ಹಿಂದೂ ಮುಸ್ಲಿಮ ಭ್ರಾತೃತ್ವಕ್ಕೆ ಹೆಚ್ಚಿನ ಒಲವನ್ನು ಕೊಡುವಂಥದ್ದು, ಸರಳವಾದ ಜೀವನಕ್ಕೆ ಮಹತ್ವ ನೀಡುವಂಥದ್ದು ಸೂಫಿ ತತ್ವವನ್ನೇ ನಾವು ಅವರು ಕೊಟ್ಟಂತಹ ಒಂದು ಸೂಫಿ ಸಂತರುಗಳ ಬಗ್ಗೆ ಬರೀರಿ ಅಂತ ಹೇಳಿದಾಗ ಅದನ್ನೆಲ್ಲವನ್ನು ಕೂಡ ನಾವು ಅದರಲ್ಲಿ ಸೇರಿಸ್ತಾ ಹೋಗಬೇಕಾಗ್ತದೆ. ಅದರಿಂದ ಸೂಫಿ ಸಂತ ಪಂಥ ಇರ್ಬೋದು, ಭಕ್ತಿ ಪಂಥ ಇರ್ಬೋದು, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಇದರಿಂದ ಯಾವುದಾದ್ರೂ ಒಂದು ಪ್ರಶ್ನೆ ಕೂಡ ಇರ್ತದೆ. ತುಂಬಾ ಸುಲಭವಾಗಿರುವಂಥ ಒಂದು ವಿಷಯ ಅಂತಲೇ ಹೇಳ್ಬೋದು. ಇದು ಅರ್ಥ ಮಾಡಿಕೊಂಡ್ರೆ ಎಲ್ಲವನ್ನು ಕೂಡ ನಮಗೆ ಬರಿತಾ ಹೋಗ್ಲಿಕ್ಕಾಗ್ತದೆ. ಇನ್ನು 15 ಅಂಕದ ಮುಖ್ಯವಾದಂತಹ ಪ್ರಶ್ನೆಯ ವಿವರಣೆಯನ್ನು ಕೂಡ ನಾವು ತಿಳ್ಕೊಳ್ಬೇಕು. ಮುಂದಿನ ವಿಡಿಯೋದಲ್ಲಿ ನಾನು ಅದರ ಒಂದು ಸಂಪೂರ್ಣ ವಿವರಣೆಯನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಫಿರೋಜ್ ಶಾ ತುಗ್ಲಕ್, ಫಿರೋಜ್ ಶಾ ತುಗ್ಲಕ್ನ ಆಡಳಿತದ ಬಗ್ಗೆ 15 ಅಂಕಕ್ಕೆ ಹಲವು ಬಾರಿ ಹಲವು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿರ್ಬೋದು. ಫಿರೋಜ್ ಶಾ ತುಗ್ಲಕ್ನ ಬಗ್ಗೆ ಒಂದು ಪ್ರಶ್ನೆಗಳು ಬರ್ತದೆ. ಅದು ಹೆಚ್ಚಾಗಿ ಅವರು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ ಫಿರೋಜ್ ಶಾ ತುಗ್ಲಕ್ನ ಆಡಳಿತ ಅಥವಾ ಅವರ ಜೀವನದ ಒಂದು ಆಡಳಿತ ಕ್ರಮಗಳ ಬಗ್ಗೆ ತಿಳಿಸಿ ಅಂತ. ಅದರ ಸಂಪೂರ್ಣ ವಿವರಣೆಯನ್ನು, ಯಾರು ಫಿರೋಜ್ ಶಾ ತುಗ್ಲಕ್, ಹಾಗೆ ಯಾವ ರೀತಿ ಆಡಳಿತವನ್ನು ಮಾಡ್ತಾ ಇದ್ದ, ಅವನ ದಂಡಯಾತ್ರೆಗಳಲ್ಲೇ ಏನು, ಯಾವ ರೀತಿಯ ಆಡಳಿತ ಕ್ರಮಗಳನ್ನೆಲ್ಲ ನಡೆಸಿಕೊಂಡು ಹೋಗ್ತಾ ಇದ್ದ, ಹಾಗೆಯೇ ಅವರ ಒಂದು ಬೇರೆ ಬೇರೆ ಸಂತತಿಗಳೆಲ್ಲ ಇತ್ತು, ಆಮೇಲೆ ಯಾವ ರೀತಿ ದೆಹಲಿ ಸುಲ್ತಾನರ ಪತನಕ್ಕೆ ಕಾರಣ ಆಯಿತು ಎನ್ನುವಂತಹ ವಿಚಾರಗಳನ್ನೆಲ್ಲ ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಯಾರೆಲ್ಲ ಓದಲಿಕ್ಕೆ ಆರಂಭ ಮಾಡಲಿಲ್ವೋ ಇವತ್ತಿನಿಂದಲೇ ನಿಮ್ಮ ತಯಾರಿಯನ್ನು ಆರಂಭಿಸಿ ಸ್ನೇಹಿತರೆ. ಯಾಕಂದರೆ ಮುಂದಿನ ತಿಂಗಳುಗಳಿಂದ ಪರೀಕ್ಷೆಗಳು ಆರಂಭವಾಗೋದ್ರಿಂದ ಆದಷ್ಟು ನಿಮ್ಮ ತಯಾರಿಗಳು ಈಗಲೇ ನೀವು ತಯಾರಿಯನ್ನು ಮಾಡ್ತಾ ಹೋದರೆ ಪರೀಕ್ಷೆಯ ಹಿಂದಿನ ದಿವಸ ಎಲ್ಲ ಓದಲಿಕ್ಕೆ ತುಂಬಾ ಸಹಕಾರಿಯಾಗ್ತದೆ. ಆದಷ್ಟು ನಾನು ಎಲ್ಲ ಮುಖ್ಯವಾದಂತಹ ಪ್ರಶ್ನೆಗಳ ಬಗ್ಗೆ ಈಗಾಗಲೇ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೆ, ಅದೆಲ್ಲ ಕೂಡ ಪ್ಲೇಲಿಸ್ಟಲ್ಲಿದೆ. ಹಾಗೆಯೇ ಪ್ಲೇಲಿಸ್ಟಿನ ಬಗ್ಗೆ ತುಂಬ ಜನ ಕೇಳಿದರೆ ಎಲ್ಲಿದೆ ಪ್ಲೇಲಿಸ್ಟ್ ಅಂತ, ನೀವೇನು ಮಾಡಬೇಕು ಅಂತ ಅಂದರೆ Swarna academy ಚಾನಲಿಗೆ ಹೋದರೆ ಅಲ್ಲಿ ವ್ಯೂ ಚಾನಲ್ ಅಂತ ಹಾಕಿ ಅಲ್ಲಿ ಮೇಲ್ಗಡೆಯಲ್ಲಿ ಬೇರೆ ಬೇರೆ ಆಪ್ಷನ್ ಇದೆ ನೋಡಿ. ಹೋಮ್ ಬರ್ತದೆ, ಅದಾದ ಮೇಲೆ ವೀಡಿಯೋಸ್ ಅಂತ ಬರ್ತದೆ, ಅದಾದಮೇಲೆ ಶಾರ್ಟ್ಸ್ ಅಂತ ಬರ್ತದೆ, ಅದಾದಮೇಲೆ ವ್ಯೂಸ್ ಏನೋ ಬರ್ತದೆ, ಅದಾದಮೇಲೆ ಪ್ಲೇಲಿಸ್ಟ್ ಅಂತ ಬರ್ತದೆ. ಆ ಪ್ಲೇಲಿಸ್ಟ್ ಅಂತ ಬಂದಾಗ ಮೇಲ್ಗಡೆಯಲ್ಲಿ ನೋಡಿ, ನೀವು ಎಲ್ಲ ಆಪ್ಷನನ್ನು ನೀವು ನೋಡ್ತಾ ಹೋದರೆ ಅದರಲ್ಲಿ ನಿಮಗೆ ಅಲ್ಲಿ ಪ್ಲೇಲಿಸ್ಟ್ ಅಂತ ಒಂದು ಕಾಣ್ತದೆ ನೋಡಿ. ಮೇಲೆ ಆಪ್ಷನಲ್ಲಿ ಹೋಮ್, ವಿಡಿಯೋ, ಶಾರ್ಟ್ಸ್ ಅಂತ ಮೇಲ್ಗಡೆ ಇರ್ತದಲ್ವ, ಅಲ್ಲಿಯೇ ಪ್ಲೇಲಿಸ್ಟ್ ಅಂತ ಇದೆ. ಅದನ್ನು ಕ್ಲಿಕ್ ಮಾಡಿ ಅದನ್ನು ಓಪನ್ ಮಾಡಿದರೆ ಅಲ್ಲಿ ಎಲ್ಲ ವಿಷಯಗಳು ಬೇರೆ ಬೇರೆ ವಿಷಯಗಳನ್ನು ಇದೆ ಅಲ್ಲಿ. ಅಂದರೆ ಪ್ರಥಮ BA, ದ್ವಿತೀಯ BA, ತೃತೀಯ BA ಅವರ ಎಲ್ಲ ವಿಷಯಗಳು ಕೂಡ ಇದೆ. ಸಮಾಜಶಾಸ್ತ್ರ, ಇತಿಹಾಸ, ರಾಜ್ಯಶಾಸ್ತ್ರ, ಕಂಪ್ಯೂಟರ್ ಎಲ್ಲದರನ್ನು ಕೂಡ ನಾನು ಒಂದೊಂದು ಅದರ ಬ್ಲಾಕ್ ರೀತಿಯಲ್ಲಿ ಮಾಡಿ ಹಾಕಿದ್ದೇನೆ. ಅದರಲ್ಲಿ ತುಂಬಾ ವೀಡಿಯೋಸ್ಗಳಿದೆ, ಅದನ್ನು ನೀವು ಸಮಯ ಇದ್ದರೆ ಅದನ್ನು ನೋಡಿಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳನ್ನಷ್ಟೇ ನಾನು ವಿವರಿಸುವಂಥದ್ದು, ತುಂಬಾ ಮುಖ್ಯವಾಗಿರುವಂಥದ್ದು, ಪದೇ ಪದೇ ಬಂದಿರುವಂತಹ, ಪದೇ ಪದೇ ರಿಪೀಟಾಗಿ ಕೇಳಿರುವಂತಹ ಪ್ರಶ್ನೆಗಳು, ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನು ವಿವರಿಸಿದ್ದೇನೆ. ಹಾಗೆ ಮುಖ್ಯವಾದ ಪ್ರಶ್ನೆಗಳು, ಓದಲೇಬೇಕಾಗಿರುವಂಥ ಪ್ರಶ್ನೆಗಳನ್ನಷ್ಟೇ ನಾನು ವಿಡಿಯೋವನ್ನು ಮಾಡಿದ್ರಿಂದ ಇದನ್ನು ನೀವು ಓದ್ಕೊಂಡ್ರೆ ಪ್ರತಿಯೊಬ್ಬರೂ ಕೂಡ ಪ್ರತಿಯೊಂದು ವಿಷಯದಲ್ಲೂ ಕೂಡ ಪಾಸಾಗ್ತೀರಾ. ಪ್ರಥಮ BA, ದ್ವಿತೀಯ BA, ತೃತೀಯ BA, ಮೂರೂ ವರ್ಷದ BA ಅವರಿಗೆ ಬೇಕಾದಂಥ ಮುಖ್ಯವಾದ ವಿಚಾರಗಳನ್ನು ಹೇಳ್ಕೊಂಡಿದ್ದೇನೆ. ಹಾಗೆಯೇ ಇದರಲ್ಲಿ ಇಂಗ್ಲೀಷ್, ಕನ್ನಡ ಎಲ್ಲವನ್ನು ಕೂಡ ಇದೆ. ಹಾಗೆ ತುಂಬ ಜನ ಕೇಳ್ತಿದ್ರೆ ಇಕನಾಮಿಕ್ಸನ್ನು ಹೇಳ್ಕೊಡಿ, ಭೂಗೋಳಶಾಸ್ತ್ರವನ್ನು ಹೇಳ್ಕೊಡಿ ಅಂತ. ಕ್ಷಮಿಸಿ, ಅದು ಯಾವುದು ಕೂಡ ನಾನು ಕಲ್ತಿಲ್ಲ. ಕಲ್ತಿಲ್ಲದಿರುವಂಥ ವಿಷಯವನ್ನು ನನಗೆ ತಿಳಿಸ್ಕೊಡ್ಲಿಕ್ಕೂ ಕೂಡ ತುಂಬಾ ಕಷ್ಟ. ಆದ್ದರಿಂದ ನಾನು ಇಕನಾಮಿಕ್ಸಲ್ಲಿ ಪ್ರಥಮ ವರ್ಷದವರಿಗೆ, ದ್ವಿತೀಯ ವರ್ಷದವರಿಗೆ ಓದಲೇಬೇಕಾಗಿರುವಂಥ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಪದೇ ಪದೇ ರಿಪೀಟ್ ಆಗಿರುವ ಪ್ರಶ್ನೆಯನ್ನಷ್ಟೇ ಬರೆದು ನಾನು ನಿಮಗೆ ವಿಡಿಯೋವನ್ನು ಕೂಡ ಮಾಡಿದ್ದೇನೆ. ಅದನ್ನು ನೀವು ನೋಡಿಕೊಳ್ಳಿ.
ಒಂದು ಪ್ಲೇಲಿಸ್ಟಲ್ಲಿ ಕೂಡ ಇದೆ, ಅದನ್ನು ನೀವು ಸಮಯಾವಕಾಶ ಇದ್ದಾಗ ನೋಡ್ಕೊಳ್ಳಿ. ಇನ್ನು ಬೇರೆ ಎಲ್ಲ ವಿಷಯಗಳು ನಾನು ಅದನ್ನು ತಿಳ್ಕೊಳ್ಳದ ಕಾರಣ ನಿಮಗೆ ನಾನು ಹೇಳ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ ಸ್ನೇಹಿತರೆ. ಉಳಿದಿರುವಂಥದ್ದೆಲ್ಲ ವಿಚಾರಗಳಿದೆ. ಇನ್ನಷ್ಟು ವಿಚಾರಗಳು ನಿಮಗೆ ಬೇಕು ಅಂತಾದರೆ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ನಾನು ಹೇಳಿರುವಂತಹ ವಿಚಾರಗಳು ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ನಿಮಗೆ ಇದು ಓದಲಿಕ್ಕೆ ಸುಲಭ ಅಂತ ಅನ್ನಿಸಿದರೆ ಮಾತ್ರ ಇದನ್ನು ಓದ್ಕೊಳ್ಳಿ ಹೋಗಿ, ಇಲ್ಲದಿದ್ದರೆ ಬೇರೆ ಯಾವುದಾದ್ರೂ ಪುಸ್ತಕದಿಂದಾದರೂ ಓದ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.